Hello aspirants, welcome back to India for I A S. ಕನ್ನಡದಲ್ಲಿ currentaffairs ಅನ್ನು ಪ್ರಸ್ತುತಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗ ಯಾಕೆ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು e-shram portal. ನಿಮಗೆಲ್ಲ ಗೊತ್ತಿರೋ ಹಾಗೆ ಹೊರಡಿಸುವಂತಹ ಈ ಕೇನ್ ಲೈಕ್ ಈ e-shram portal ಏನಕ್ಕೆ ನ್ಯೂಸಲ್ಲಿತ್ತು ಅಂತ ನೋಡೋದಾದರೆ, ಇತ್ತೀಚೆಗೆ ಅನೌಪಚಾರಿಕ ವಲಯದ ಕಾರ್ಮಿಕರ ರಾಷ್ಟ್ರೀಯ ಈ ಡೇಟಾಬೇಸ್ ಏನಾಗಿದೆ, ಈ e-shram portal ಅವರು ಮೂರು ವರ್ಷಗಳಲ್ಲಿ ಬರೋಬ್ಬರಿ ಮೂವತ್ತು ಕೋಟಿ ರಿಜಿಸ್ಟ್ರೇಷನ್ಗಳನ್ನು ಅಥವಾ ನೋಂದಣಿಗಳನ್ನು ಮೀರಿದೆ ಅಂತ ಕಾರ್ಮಿಕ ಸಚಿವಾಲಯ ಪ್ರಕಟಣೆಯನ್ನ ನೀಡಿದೆ. ಸೊ ಆ ಸುದ್ದಿಯಿಂದಾಗಿ ಇತ್ತೀಚೆಗೆ ಈ e-shram portal ಅನ್ನುವಂಥದ್ದು ನ್ಯೂಸಲ್ಲಿತ್ತು. ಸೊ ಹಾಗಿದ್ರೆ ಏನಿದು e-shram portal, ಏನಿದು, ಯಾವಾಗಿಂದ ಶುರುವಾಯಿತು, ಏನಿದ್ರ ಇಂಪಾರ್ಟೆನ್ಸು, ಅಥವಾ ಇದರಿಂದ ಜನಕ್ಕೆ ಆಗುವಂತಹ ಅಥವಾ ಕಾರ್ಮಿಕರಾಗುವಂತಹ ಒಂದು ಉಪಯೋಗಗಳಲ್ಲಿ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಈ e-shram portal ಅಂದ್ರೆ ಏನು? ಈ e-shram portal ಅನ್ನುವಂಥದ್ದು ಈ ಶ್ರಮ್ ಅಂತ ಹೇಳುತ್ತೆ. ಅಂದ್ರೆ ಎಲೆಕ್ಟ್ರಾನಿಕ್ ಡಿವೈಸ್ ಅನ್ನು ಬಳಸ್ಕೊಂಡಿರುವಂತಹ ಒಂದು ಶ್ರಮದಾಯಕವಾದಂತಹ ಅಥವಾ ಶ್ರಮಿಕರಿಗಾಗಿ ಇರುವಂತಹ ಒಂದು ಪೋರ್ಟಲ್ ಅಂತಾನೆ ನಾವು ಇದನ್ನು ಅರ್ಥೈಸ್ಕೊಳ್ಬಹುದು. ಇನ್ನು e-shram portal ಅನ್ನುವಂಥದ್ದು ದೇಶಾದ್ಯಂತಹ ಅಸಂಘಟಿತ, ನಾಟ್ ಸಂಘಟಿತ, ಇಲ್ಲಿ ನಾವು ನೋಡ್ಬೇಕು ಗಮನಿಸಬೇಕಾಗಿರುವಂಥದ್ದು ಇನ್ಫಾರ್ಮಲ್ ಆಗಿರುವಂತಹ ಅಥವಾ ಅನ್ಆರ್ಗನೈಸ್ಡ್ ಸೆಕ್ಟರ್ಸ್ ಅಂತ ಏನು ಕರಿತೀವಿ ಅಂದರೆ ಸಂಘಟನೆ, ಯಾವುದೇ ರೀತಿಯಾದಂತಹ ಒಂದು ಇನ್ಸ್ಟಿಟ್ಯೂಷನ್ ಅಥವಾ ಒಂದು ಸಂಘಟನೆ ಒಳಗಡೆ ಸೇರದಲ್ಲೇ ಇರುವಂತಹ ಇನ್ಸ್ಟಿಟ್ಯೂಷನ್ ಒಳಗಡೆ ಸೇರುವಂಥದ್ದು ಯಾರ್ಯಾರು, ಅಥವಾ I T ಆಗಿರ್ಬೋದು, ಅಥವಾ ಇನ್ಫ್ ಲೈಕ್ ಲೈಕ್ ಬಿ ಟಿಗಳ like I T B T technology ಆಗಿರ್ಬೋದು, ಅಥವಾ ಪ್ರೊಫೆಷನಲ್ಸ್ ಅಂತ ಏನು ಕರಿತೀವಿ ಲೈಕ್ ಡಾಕ್ಟರ್ಸು, ಇಂಜಿನಿಯರ್ಸು, ಲಾಯರ್ಸು, ಅಥವಾ ಲೈಕ್ ಇವರೆಲ್ಲರನ್ನು ಕೂಡ ನಾವು ಒಂದು ಸಂಘಟಿತ ವಲಯ ಅಂತ ಕರಿತೀವಿ. ಅಸಂಘಟಿತ ವಲಯ ಅಂದರೆ ಯಾವ್ದ್ಯಾವುದು? ಇದಕ್ಕಿಂತ ಹೊರತಾಗಿ ಅಸಂಘಟಿತ ವಲಯಗಳಲ್ಲಿ ಲೈಕ್ ಫ್ರಾಗ್ಮೆಂಟೆಡ್ ಆಗಿರುವಂತಹ ಕೃಷಿಕ ಅಥವಾ ಲೈಕ್ ಕೃಷಿಯನ್ನು ಬಿಟ್ಟು ಅಂದರೆ ಲೈಕ್ ಎಕನಾಮಿಕ್ ವರ್ಕರ್ ವರ್ಕರ್ಸ್ನ ಯೂಶಲಿ ನಾವು ಅಸಂಘಟಿತ ವಲಯ ಅಂತ ಕರಿತೀವಿ. ಯಾರ್ಯಾರಾಗಿರ್ಬೋದು, ಗಾರ್ಮೆಂಟ್ಸಲ್ಲಿ ವರ್ಕ್ ಮಾಡಿದವಂಥರಾಗಿರ್ಬೋದು, ಅಥವಾ like other day day to day wages ಅಥವಾ ಡೈಲಿ ವೇಜಸ್ಸು, ಸ್ಯಾಲ್ರಿ ಪರ್ಸನ್ಸು, ಇವೆಲ್ಲವನ್ನೂ ಕೂಡ ಯೂಶಲಿ ನಾವು ಅವ್ರನ್ನ ಅಸಂಘಟಿತ ವಲಯ ಅಂತ ಕರಿತೀವಿ. ಸೊ ಈ ಅಸಂಘಟಿತ ವಲಯದ ಕಾರ್ಮಿಕರನ್ನು ನೋಂದಾಯಿಸಲು ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯದ ವಿವಿಧ ಸಾಮಾಜಿಕ ಮತ್ತು ಈ ಕಲ್ಯಾಣ ಭದ್ರತೆ ಯೋಜನೆಗಳನ್ನ ನೀಡೋದಕ್ಕೋಸ್ಕರ ಅಥವಾ ಅದನ್ನ ಪ್ರಯೋಜನಗಳನ್ನ ಪಡೆದುಕೊಳ್ಳೋದಕ್ಕೋಸ್ಕರ ಆಗಸ್ಟ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತು ಒಂದರಲ್ಲಿ ಕೇಂದ್ರ ಸರ್ಕಾರ ಇದನ್ನ ಆರಂಭಿಸಿತು. ಸೊ ಇಷ್ಟು ನಿಮಗೆ ಗಮನ ಇರಬೇಕಾಗಿರೋದಂಥದ್ದು. ಈ ಲೈಕ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದು ಆಗಸ್ಟ್ ಇಪ್ಪತ್ತಾರು ಯಾವಾಗಿಂದ ಶುರುವಾಗಿದ್ದು ಅಂತ ಅಂದ್ರೆ, ಯಾವ ಸಚಿವಾಲಯ ಅಂತ ಕೇಳೋದಾದ್ರೆ ಅದು ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯ ಅಂತ ಕರೆಯುವಂಥದ್ದು. ಈ e-shram portal ಮುಖ್ಯವಾಗಿ ಯಾರನ್ನ ಟಾರ್ಗೆಟ್ ಮಾಡಿದೆ, ಯಾರನ್ನ ಗುರಿಯಾಗಿಸ್ಕೊಂಡಿದೆ ಅಂತ ನೋಡೋದಾದ್ರೆ ಮೊದಲಿಗೆ ಅದು ಅಸಂಘಟಿತ ವಲಯದ ಕಾರ್ಮಿಕರನ್ನ. ಸೊ ಇದಿಷ್ಟು ಅಂತ ಪ್ರಮುಖವಾದಂತಹ ಇದು ಅಂತ ನಾವು ನಿಮಗೆ ಹೇಳ್ತಾ ಬರ್ತೇವೆ. ನೆಕ್ಸ್ಟ್ ಈ e-shram portalನ ಉದ್ದೇಶಗಳು ಏನೇನು ಅಂತ ನೋಡೋದಾದ್ರೆ, ಮೊದಲಿಗೆ ಇದೊಂದು ಸಮಗ್ರವಾದ ಡೇಟಾಬೇಸ್ ಅಂತ ಕರಿತೀವಿ. ಅಂದ್ರೆ ಅಥವಾ ಒಂದು ಸಮಗ್ರವಾದ ಮಾಹಿತಿಯನ್ನು ಸಂಗ್ರಹಿಸುವಂಥದ್ದು. ವಲಸೆ ಕಾರ್ಮಿಕರಾಗಿರ್ಬೋದು, ಗಿಗ್ ವರ್ಕರ್ಸ್ ಅಂತ ಕರಿತೀವಿ ಅವರಾಗಿರ್ಬೋದು, ಬೀದಿ ಬದಿಯಲ್ಲಿರುವಂಥ ವ್ಯಾಪಾರಿಗಳಾಗಿರ್ಬೋದು, ಗೃಹ ಕಾರ್ಮಿಕರು ಅಂತ ಕರಿತೀವಿ, ಅಂದ್ರೆ ಈ ಲೈಕ್ ಕನ್ಸ್ಟ್ರಕ್ಷನ್ಸ್ ವರ್ಕರ್ ಆಗಿರ್ಬೋದು, ಕೃಷಿ ಕಾರ್ಮಿಕರಾಗಿರ್ಬೋದು, ನಿರ್ಮಾಣ ಕಾರ್ಮಿಕರಾಗಿರ್ಬೋದು, ಇವರನ್ನೆಲ್ಲ ಒಳಗೊಂಡಿರುವಂತಹ ಒಂದು ಅಸಂಘಟಿತ ಕಾರ್ಮಿಕರ ಒಂದು ಕೇಂದ್ರ ಭಂಡಾರವನ್ನ ರಚಿಸುವುದೇ ಈ e-shram portalನ ಒಂದು ಉದ್ದೇಶ ಆಗಿರುತ್ತೆ. ಇನ್ನೊಂದು ಸಾಮಾಜಿಕ ಭದ್ರತೆ, ಅಂದ್ರೆ ಇವರಿಗೆ ಒಂದು ಸೋಷಿಯಲ್ ಸೆಕ್ಯೂರಿಟಿಯನ್ನು ಕೊಡುವಂಥದ್ದು. ಅಂದ್ರೆ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಪಿಂಚಣಿ ಆಗಿರ್ಬೋದು, ವಿಮೆ ಆಗಿರ್ಬೋದು, ಆರೋಗ್ಯ ರಕ್ಷಣೆ ಆಗಿರ್ಬೋದು, ಇಂತಹ ತುಂಬ ಪ್ರಯೋಜನಗಳನ್ನು, ಈ ಥರ ಸಾಮಾಜಿಕ ಭದ್ರತಾ ಪ್ರಯೋಜನಗಳಿಗೆ ಒಂದು ಪ್ರವೇಶವನ್ನು ಖಚಿತಪಡಿಸಿಕೊಳ್ಳುವಂತಹ ಒಂದು ಉದ್ದೇಶವನ್ನು ಈ ಶ್ರಮ್ ಪೋರ್ಟಲ್ಲು ಹೊಂದಿದೆ. ಇನ್ನು ಕಲ್ಯಾಣ ಯೋಜನೆಗಳು ಅಂತ ಕರಿತೀವಿ. ಅಂದರೆ ಸರ್ಕಾರ ಇವರಿಗೋಸ್ಕರ ನಾನಾ ಯೋಜನೆಗಳನ್ನು, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಈ ರೀತಿಯಾದಂತಹ ಒಂದು ಅಸಂಘಟಿತ ಕಾರ್ಮಿಕರಿಗೋಸ್ಕರ ನಾನಾ ಯೋಜನೆಗಳನ್ನ ಹೊರತರ್ತಾ ಇರತ್ತೆ. ಈ ಎಲ್ಲ ಯೋಜನೆಗಳಾಗಿರ್ಬೋದು, ಉಪಕ್ರಮಗಳಾಗಿರ್ಬೋದು, ಇವೆಲ್ಲವೂ ಕೂಡ ಯಾರಿಗೆ ಗುರಿ ಮಾಡಿದೀವಿ, ಅಂದರೆ ಯಾರಿಗೆ ಟಾರ್ಗೆಟ್ ಮಾಡಿದೀವಿ ಅಥವಾ ಯಾರು ಬೆನಿಫಿಷರೀಸ್ ಇದ್ದಾರೆ ಅವ್ರಿಗೆ ಹೋಗಿ ತಲುಪ್ತಾ ಇದೆಯಾ ಅಂತ ಒಂದು ಚೆಕ್ನ ಮಾಡೋದಕ್ಕೆ ಅಥವಾ ಈ ಬೆನಿಫಿಷರಿನ ಎಲ್ಲವನ್ನು ಅವ್ರು ಹೋಗಿ ತಲುಪೋ ರೀತಿಯಲ್ಲಿ ಈ ಪೋರ್ಟಲ್ ಹೆಲ್ಪ್ ಮಾಡ್ತಾ ಬರುತ್ತೆ. ಇನ್ನೊಂದು ಉದ್ಯೋಗವನ್ನು ಟ್ರ್ಯಾಕಿಂಗ್ ಮಾಡುವಂಥದ್ದು. ಅಂದರೆ ಅಸಂಘಟಿತ ವಲಯದ ಕಾರ್ಮಿಕರು ಏನಿರ್ತಾರೆ ಅವರ ಚಲನವಲನಗಳನ್ನ, ಅಂದರೆ ಯಾರು ಎಲ್ಲಿ ಈ ಅಸಂಘಟಿತ ವಲಯದಲ್ಲಿ ಎಲ್ಲಿ ಹೆಚ್ಚು ಅನ್ಎಂಪ್ಲಾಯ್ಮೆಂಟ್ ಆಗ್ತಾ ಇದೆ ಅಥವಾ ಎಂಪ್ಲಾಯ್ಮೆಂಟ್ ಎಲ್ಲಿ ಜನರೇಟ್ ಜನರೇಟ್ ಆಗ್ತಾ ಇದೆ, ಈ ರೀತಿಯಾದಂತಹ ಮಾಹಿತಿಯನ್ನು, ಅದ್ರ ಜೊತೆಗೆ ಉದ್ಯೋಗ ಅವಕಾಶಗಳು, ಅದ್ರ ಜೊತೆಗೆ ಕೌಶಲ್ಯ ಅಭಿವೃದ್ಧಿ ಅಂತ ಸ್ಕಿಲ್ ಡೆವಲಪ್ಮೆಂಟ್ ಅಂತ ಕೂಡ ಕರಿತೀವಿ. ಅಂದರೆ ಈ ರೀತಿಯಾದಂತಹ ಒಂದು ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಒದಗಿಸ್ಕೋದು ಕೂಡ ಈ ಶ್ರಮ್ ಪೋರ್ಟಲ್ನ ಒಂದು ಉದ್ದೇಶಗಳಂತಾನೆ ನಾವು ಕರಿತಾ ಬರ್ತೀವಿ. ನೆಕ್ಸ್ಟ್, ಈ ಈ ಶ್ರಮ್ ಪೋರ್ಟಲ್ನ ಪ್ರಮುಖ ಲಕ್ಷಣಗಳೇನೇನು ಅಂತ ನೋಡೋದಾದ್ರೆ, ಇದನ್ನ ಯೂನಿವರ್ಸಲ್ ಅಕೌಂಟ್ ನಂಬರ್ ಅಂತಾನು ಕೂಡ ಕರಿತೀವಿ. ಅಂದ್ರೆ ಯು ಎ ಎನ್ ಅಂದ್ರೆ ಯೂನಿವರ್ಸ್ ಸಾರ್ವತ್ರಿಕ ಒಂದು ಅಕೌಂಟ್ ನಂಬರ್ ಅಂತ, ಅಥವಾ ಸಾರ್ವತ್ರಿಕ ಒಂದು ಅಕೌಂಟ್ ಸಂಖ್ಯೆ ಅಂತಲೂ ಕೂಡ ನಾವು ಕನ್ನಡದಲ್ಲಿ ಕರ್ಕೋಬಹುದು. ಅಂದ್ರೆ ಇದರಲ್ಲಿ ವಿಶಿಷ್ಟವಾದಂತಹ ಹನ್ನೆರಡು ಅಂಕಿಯ ಟ್ವೆಲ್ ಡಿಜಿಟ್ ನಂಬರ್ ಅಂತ ಕರಿತೀವಿ. ಅಂದ್ರೆ ಹನ್ನೆರಡು ಅಂಕಿಯ ಒಂದು ಯೂನಿವರ್ಸಲ್ ಅಕೌಂಟ್ ನಂಬರ್ ಅನ್ನ ಕೊಡಲಾಗುತ್ತೆ. ಇದು ಇಡೀ ದೇಶಾದ್ಯಂತ ಮಾನ್ಯವಾಗಿರುತ್ತೆ ಅಂತಾನೆ ನಾವು ಹೇಳ್ತಾ ಬರ್ಬೋದು. ಇನ್ನೊಂದು ಇದಕ್ಕೆ ಬಳಸುವಂಥದ್ದು ಡಿಜಿಟಲ್ ಪ್ಲಾಟ್ಫಾರ್ಮ್ಸ್. ಇದೆಲ್ಲವೂ ಕೂಡ ಲೈಕ್ ಮ್ಯಾನ್ಯುವಲ್ ಪ್ಲಾಟ್ಫಾರ್ಮ್ಸ್ ಇರಲ್ಲ. ಅಂದ್ರೆ ಎಲ್ಲೂ ಕೂಡ ಬುಕ್ಸು ಅಥವಾ ಕಾಗದಗಳು, ಪೇಪರ್ಗಳು ಇವನ್ನ ಯಾವುದನ್ನು ಕೂಡ ಯೂಸ್ ಮಾಡ್ದಲೇ ಎಲ್ಲವೂ ಕೂಡ ಎಲೆಕ್ಟ್ರಾನಿಕ್ ಅನ್ನು ಬಳಸ್ಕೊಂಡ್ರು, ಕಂಪ್ಯೂಟರ್ಸು, ಮೊಬೈಲ್ಸು, ಲ್ಯಾಪ್ಟಾಪ್ಸು ಈ ರೀತಿಯಾದಂತಹ ಒಂದು ಡಿಜಿಟಲ್ ಪ್ಲಾಟ್ಫಾರ್ಮನ್ನು ಬಳಸ್ಕೊಂಡು ಲೈಕ್ ಬಳಕೆದಾರರ ಸ್ನೇಹಿಯಾಗಿ ಮೊಬೈಲ್ ಸಾಧನಗಳ ಮೂಲಕ ಪ್ರವೇಶ ಮಾಡುವಂತಹ, ಅದನ್ನು ಬಳಸ್ಕೊಳ್ಳುವಂತೆ ವಿನ್ಯಾಸವನ್ನು ಮಾಡಲಾಗಿರುತ್ತೆ. ಇನ್ನೊಂದು ಸ್ವಯಂ ನೋಂದಣಿ ಅಂತ ಕರಿತೀವಿ, ಅಂದರೆ ಸೆಲ್ಫ್ ರಿಜಿಸ್ಟ್ರೇಷನ್ ಅಂತ. ಯಾರ್ಯಾರು ನಾವೆಲ್ಲವೂ ಕೂಡ ಅಸಂಘಟಿತ ವಲಯದಲ್ಲಿ ವರ್ಕ್ ಮಾಡ್ತಿದ್ದೀವಿ, ನಮಗೆ ಸರ್ಕಾರದಿಂದ ಬೆನಿಫಿಷರೀಸ್ ಬೇಕು, ಸರ್ಕಾರ ತರುವಂತಹ ಯೋಜನೆಗಳ ಆ ಅನು ಉಪಕ್ರಮ ಏನಿರುತ್ತೆ ಅಥವಾ ಅದರ ಒಂದು ಅನುಕೂಲಗಳು ಅಥವಾ ಅದರ ಒಂದು ಅನುಭವ ನಾವು ಅನುಭವಿಗಳನ್ನು ನಾವು ಅದನ್ನು ಅನುಭವಿಸ್ಕೋಬೇಕು ಅಥವಾ ನಮಗೆ ಅದನ್ನು ಪಡಿಬೇಕು ಅಂತ ಯಾವೆಲ್ಲ ಕಾರ್ಮಿಕರು ಇಷ್ಟಪಡ್ತಾರೋ ಅಂಥವರು ಈ ಪೋರ್ಟಲಲ್ಲಿ ಸ್ವಯಂ ಆಗಿ ಸೆಲ್ಫ್ ರಿಜಿಸ್ಟ್ರೇಷನ್ ಅಂತ ಕರಿತೀವಿ, ಅಂದರೆ ಸ್ವಯಂ ನೋಂದಣಿಯನ್ನು ಅವರು ಮಾಡ್ಕೋತಾ ಬರ್ಬೋದು. ಇನ್ನೊಂದು ವೆಚ್ಚರಹಿತ ಅಂತ ಕರಿತೀವಿ. ಅಂದರೆ ಈ ಪೋರ್ಟಲ್ನಲ್ಲಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡ್ಕೊಳ್ಳೋಕ್ಕೆ ಅಥವಾ ಅದರಿಂದ ಬರುವಂತಹ ಉಪಯೋಗಗಳನ್ನ ಪಡ್ಕೊಳ್ಳೋಕೆ ಯಾವುದೇ ರೀತಿಯಾದಂತಹ ಫೀಸ್ ಆಗಿರ್ಬೋದು, ಟ್ಯಾಕ್ಸ್ ಆಗಿರ್ಬೋದು ಅಥವಾ ಬೇರೆ ಯಾವುದನ್ನು ನೀವು ಕಟ್ಟುವಾಗಿಲ್ಲ. ಇದನ್ನು ಫೀಸ್ಲೆಸ್ ಅಂತಲೂ ಕೂಡ ನಾವು ಹೇಳ್ತಾ ಬರ್ಬೋದಾಗಿರುತ್ತೆ. ಇನ್ನೊಂದು ಲೈಕ್ ಡಿ ಬಿ ಟಿ ಅಂತ ಕರಿತೀವಿ, ಇನ್ನೊಂದು ನೇರ ಲಾಭ ವರ್ಗಾವಣೆ ಅಂತ. ಈ ಶ್ರಮ್ ಡೇಟಾಬೇಸ್ ಏನಿರುತ್ತೆ, ಇದು ಸರ್ಕಾರವು ನೋಂದಾಯಿತ ಕಾರ್ಮಿಕರ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಪ್ರಯೋಜನಗಳನ್ನ ವರ್ಗಾಯಿಸಲು ಅನುವನ್ನು ಮಾಡಿಕೊಡುತ್ತೆ. ಸೊ ಇದಿಷ್ಟು ಪ್ರಮುಖವಾದಂತಹ ಗುಣಗಳು ಅಂತ ಕರಿತೀವಿ. ನೆಕ್ಸ್ಟ್ ಇದಕ್ಕೆ ಅರ್ಹತೆ ಏನೇನಿರುತ್ತೆ ಅಂತ ನೋಡೋದಾದ್ರೆ, ಅಂದ್ರೆ ಯಾರೆಲ್ಲ ಈ ಶ್ರಮ್ ಪೋರ್ಟಲ್ನ ಬಳಸ್ಬೋದು ಅಂತ ನೋಡೋದಾದ್ರೆ, ಅಸಂಘಟಿತ ವಲಯದ ಕಾರ್ಮಿಕರು ಯಾರ್ಯಾರು ಇರ್ತಾರೆ ಅವರಲ್ಲಿ ಯೂಶಲಿ ಹದಿನೆಂಟರಿಂದ ಅಂದ್ರೆ ಹದಿನಾರರಿಂದ ಕರೀತಾರೆ. ಅಂದ್ರೆ ನಾನ್ ಹಜಾರ್ಡಸ್ ಸೆಕ್ಟರ್ಸ್ ಏನಂತ ಕರಿತೀವಿ, ಅಂದ್ರೆ ಲೈಕ್ ಅಪಾಯಕಾರಿ ಅಲ್ಲದ ಇದರಲ್ಲಿ ಕೆಲಸ ಮಾಡುವಂತಹ ಹದಿನಾರರ ಮೇಲ್ಪಟ್ಟ, ಅದರಿಂದ ಐವತ್ತೊಂಬತ್ತು.
ಬರೋಬ್ಬರಿ ಹದಿನಾರರಿಂದ ಐವತ್ತೊಂಬತ್ತು ವರ್ಷದ ಒಳಗಿನ ಅಸಂಘಟಿತ ವಲಯದ ಎಲ್ಲ ಕಾರ್ಮಿಕರಿಗೂ ಈ ಪೋರ್ಟಲ್ ಮುಕ್ತವಾಗಿರುತ್ತೆ. ಎಲ್ಲರೂ ಕೂಡ ಈ ಪೋರ್ಟಲನ್ನು ಬಳಸ್ಕೋತಾ ಬರ್ಬೋದು. ಇನ್ನೊಂದು, ಇದಕ್ಕೆ ಆಧಾರ್ನ ಲಿಂಕ್ ಮಾಡಬೇಕಾಗತ್ತೆ ಕಂಪಲ್ಸರಿಯಾಗಿ. ಈ ಪೋರ್ಟಲ್ನಲ್ಲಿ ರಿಜಿಸ್ಟರ್ ಮಾಡಿಸ್ಕೊಳ್ಳೋಕ್ಕೆ ಆಧಾರ್ ಸಂಖ್ಯೆಯನ್ನು ಆಧಾರ್ನೊಂದಿಗೆ ಲಿಂಕ್ ಮಾಡಲಾದ ಒಂದು ಮೊಬೈಲ್ ಏನಿರುತ್ತೆ, ಸೊ ಅದ್ರ ಮೂಲಕ ಅವರು ಒ ಟಿ ಪಿನ ಜನರೇಟ್ ಮಾಡಿ ಇದನ್ನು ನೋಂದಣಿ ಆಗಬೇಕಾಗಿರುತ್ತೆ. ಅದ್ರ ಜೊತೆಗೆ ಯಾರೆಲ್ಲ ಈಗ already E P F O ಆಗಿರ್ಬೋದು, ಇ ಎಸ್ ಐ ಸಿ ಆಗಿರ್ಬೋದು, ಅಥವಾ ಇದಕ್ಕೆಲ್ಲ ಬಳಕೋ ಇದನ್ನು ಆಲ್ರೆಡಿ ಬಳಸ್ತಾ ಇರುವಂತಹ ಮೆಂಬರ್ಸ್ ಯಾರು ಇರ್ತಾರೆ ಅಥವಾ ಅಸಂಘಟಿತ ವಲಯದಲ್ಲಿ ಯಾರ್ಯಾರು ಕಾರ್ಮಿಕರು ಇರ್ತಾರೆ, ಅದ್ರ ಜೊತೆಗೆ ಯಾರೆಲ್ಲ ಟ್ಯಾಕ್ಸ್ ಫೈಲಿಂಗ್ ಮಾಡ್ತಿರ್ತಾರೆ ಅಂದರೆ ತೆರಿಗೆದಾರರಾಗಿರ್ತಾರೆ, ಇಂಥವರನ್ನ ಯೂಶಲಿ ಈ ಪೋರ್ಟಲ್ನಲ್ಲಿ ಪಡೆಯುವಂತಹ ಒಂದು ಉಪಯೋಗಗಳಿಂದ ಒಂದು ಅವರನ್ನು ಹೊರಗಿಡಲಾಗಿರೋ ಮಾನದಂಡಗಳನ್ನ ಅಂತ ನಾವು ಕರಿತಾ ಬರ್ಬೋದು. ಅದ್ರ ಜೊತೆಗೆ ಈ ಇ-ಶ್ರಮ್ ಪೋರ್ಟಲ್ನ ಏನೆಲ್ಲ ಪ್ರಯೋಜನಗಳಿವೆ ಅಂತ ನೋಡೋದಾದ್ರೆ, ಮೊದಲಿಗೆ ಅಪಘಾತ ವಿಮೆ ಅಂತ ಕರಿತೀವಿ. ಅಂದರೆ ಈ ಪೋರ್ಟಲ್ನಲ್ಲಿ ನೋಂದಣಿಯಾಗಿರುವಂತಹ ಕಾರ್ಮಿಕರಿಗೆ, ಅದರಲ್ಲೂ ಕೂಡ ಅಸಂಘಟಿತ ಕಾರ್ಮಿಕರಿಗೆ ಅಪಘಾತ ಆದಾಗ, ಅಪಘಾತದ ಮೂಲಕ ಮರಣವನ್ನು ಹೊಂದ್ರೆ ಅಥವಾ ಅಂಗವೈಕಲ್ಯವನ್ನು ಉಂಟಾದರೆ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಡಿಯಲ್ಲಿ ಆ ನೋಂದಾಯಿತ ಕಾರ್ಮಿಕರಿಗೆ ಬರೋಬ್ಬರಿ ಎರಡು ಲಕ್ಷದವರೆಗೂ ಕೂಡ ನಾವು ಅವರಿಗೆ ಒಂದು ಅಪಘಾತ ವಿಮೆಯನ್ನು ನಾವು ಒದಗಿಸ್ತಾ ಬಂದಿರುತ್ತೆ. ಸೊ ಅದು ಕೂಡ ಇದರಿಂದ ಪ್ರಯೋಜನವನ್ನು ಪಡ್ಕೋಬಹುದು. ಅದ್ರ ಜೊತೆಗೆ ಸರ್ಕಾರಿ ಯೋಜನೆಗಳು ಅಂತ ಕರಿತೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸರ್ಕಾರ ಅಥವಾ ಕೇಂದ್ರ ಸರ್ಕಾರಗಳು, ರಾಜ್ಯ ಸರ್ಕಾರಗಳು ಎರಡೂ ಕೂಡ ಬರೋಬ್ಬರಿ ನಾನಾ ರೀತಿಯಾದಂತಹ ಒಂದು ಯೋಜನೆಗಳನ್ನ ಇದು ಮಾಡಿರ್ತಾರೆ. ಆ ಮೂಲಕ ಕಾರ್ಮಿಕರನ್ನ ಸ್ವಯಂಚಾಲಿತವಾಗಿ ಪಿ ಎಂ ಜೆ ಅಂತ ಕರಿತೀವಿ. ಅಂದ್ರೆ ಯೂಶಲಿ ಸೆಂಟ್ರಲ್ ಗೌರ್ಮೆಂಟಲ್ಲಿ ಪಿ ಎಂ ಜೆ ಅಂತ ಇರುತ್ತೆ. ಸೊ ಆ ಯೋಜನೆ ಆಗಿರ್ಬೋದು ಅಥವಾ ಪಿ ಎಂ ಕಿಸಾನ್ ಆಗಿರ್ಬೋದು, ಮುಂತಾದಂತಹ ವಿವಿಧ ಒಂದು ಸಾಮಾಜಿಕ ಭದ್ರತಾ ಯೋಜನೆಗಳಿಗೆ ಲಿಂಕ್ ಡೈರೆಕ್ಟ್ ಲಿಂಕ್ ಮಾಡಲಾಗುತ್ತೆ. ಆ ಮೂಲಕ ಒಂದು ಸರ್ಕಾರದ ಒಂದು ಪ್ರಯೋಜನಗಳನ್ನ ಪಡ್ಕೋಬಹುದು ಅಂತಾನೆ ಕರಿತೀವಿ. ಇನ್ನೊಂದು ಪೋರ್ಟಬಿಲಿಟಿ ಅನ್ನುವಂಥದ್ದು. ಈ ಪೋರ್ಟಬಿಲಿಟಿ ಅನ್ನೋದಂಥದ್ದು ಏನಂದ್ರೆ ಈ ಶ್ರಮ್ ಕಾರ್ಡ್ ಪ್ರಯೋಜನಗಳು ಏನಾಗುತ್ತೆ, ಇದನ್ನ ದೇಶಾದ್ಯಂತ ಎಲ್ಲಿ ಬೇಕಾದ್ರೂ ಕೂಡ ಬಳಸ್ಬೋದಾಗುತ್ತೆ. ಫಾರ್ ಎಕ್ಸಾಂಪಲ್, ಉತ್ತರ ಪ್ರದೇಶದ ಒಬ್ಬ ಕಾರ್ಮಿಕ ಬೆಂಗಳೂರಿಗೆ ಕನ್ಸ್ಟ್ರಕ್ಷನ್ ವರ್ಕಾಗಿ ಬರ್ತಾನೆ ಅಂತಂದ್ರೆ ಯೂಶಲಿ ಅಲ್ಲೆಲ್ಲೋ ಅವನು ಉತ್ತರ ಪ್ರದೇಶದಲ್ಲಿದ್ದಾಗ ಈಗ ಲೈಕ್ ಈ ಶ್ರಮ್ ಕಾರ್ಡ್ನ ಅಲ್ಲಿ ಮಾಡಿಸಿರ್ತಾನೆ. ಬಟ್ ಬೆಂಗಳೂರು ಬಂದ್ಮೇಲೂ ಕೂಡ ಈ ಶ್ರಮ್ ಪೋರ್ಟಲ್ ಮೂಲಕ ಅವನು ಸರ್ಕಾರದ ಅಥವಾ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡೂ ಕೂಡ ಒಂದು ಪ್ರಯೋಜನವನ್ನು ಪಡ್ಕೋಬಹುದು. ಅಂದ್ರೆ ಈ ಶ್ರಮ್ ಪೋರ್ಟಲ್ ಪೋರ್ಟಬಿಲಿಟಿ ಇರುತ್ತೆ. ಅಂದ್ರೆ ನೀನು ಎಲ್ಲಿ ಬಳಸ್ತಾ, ಎಲ್ಲಿ ನೀನು ಅದನ್ನು ರಿಜಿಸ್ಟ್ರೇಷನ್ ಮಾಡಿರ್ತೀಯೋ ಅಲ್ಲೇ ಬಳಸಬೇಕು ಅನ್ನುವಂತಹ ಒಂದು ನಿಯಮವನ್ನೇನು ಇರಲ್ಲ. ಸೊ ನೀವೆಲ್ಲರೂ ರಿಜಿಸ್ಟ್ರೇಷನ್ ಮಾಡಿಸಿರು, ಬಟ್ ಇಲ್ಲಿ ಬಂದಾಗ ಅಥವಾ ನೀವು ಬರ ದೇಶದ ಎಲ್ಲ ಕಡೆ ಅದನ್ನು ಸಂಚಾರ ಮಾಡ್ಕೊಂಡು ಅದನ್ನು ಬಳಸ್ಬೋದು ಅಂತ ಕೂಡ ನಾವು ಕರಿತಾ ಹೋಗ್ತೀವಿ. ಇನ್ನೊಂದು ಭವಿಷ್ಯದ ಪ್ರಯೋಜನಗಳಂತ ಕರಿತೀವಿ. ಈ ಡೇಟಾಬೇಸ್ ಏನಿರುತ್ತೆ ಇದು ಅಸಂಘಟಿತ ಅಸಂಘ ಅಸಂಘಟಿತ ಕಾರ್ಮಿಕರ ಒಂದು ಬರ ಭವಿಷ್ಯದ ಸರ್ಕಾರಿ ಯೋಜನೆಗಳಿಗೆ ಅಡಿಪಾಯವನ್ನಾಗಿ ಕಾರ್ಯನಿರ್ವಹಿಸುತ್ತೆ ಅಂತಾನೆ ಇದಿಷ್ಟು ನಾವು ಉಪಯೋಗಗಳಾಗಿ ನೋಡ್ತಾ ಬರ್ಬೋದು. ಇದ್ರ ಜೊತೆಗೆ ಮತ್ತೇನು ಸವಾಲುಗಳಿದೆ ಹಾಗಾದ್ರೆ ಎಲ್ಲ ಇದ್ದಾಗ ಇದಕ್ಕೇನಾದ್ರು ಸವಾ ಸವಾಲುಗಳಿದೆಯಾ ಅಥವಾ ಏನಾದರೂ ಟೀಕೆಗಳಿದೆಯಾ ಅಂತ ನೋಡೋದಾದ್ರೆ ಮೊದಲಿಗೆ ನೋಡುವಂಥದ್ದು ಅರಿವು ಅನ್ನುವಂಥದ್ದು. ಲೈಕ್ ಅಂದ್ರೆ ಎಷ್ಟೋ ಜನಕ್ಕೆ, ಎಷ್ಟೋ ಕಾರ್ಮಿಕರಿಗೆ ಈ ರೀತಿಯಾದಂಥ ಒಂದು ಪೋರ್ಟಲ್ ಕೂಡ ಇದೆ, ಇದರ ಉಪಯೋಗವನ್ನು ನಾವು ಪಡ್ಕೋಬೋದು ಅನ್ನೋಂತಹ ಒಂದು ಇನ್ಫಾರ್ಮೇಷನ್ನೇ ಇರಲ್ಲ. ಸೊ ಅದರಿಂದಾಗಿ ಅರಿವಿನ ಕೊರತೆ ಅಂತ ಕರಿತೀವಿ. ಇನ್ನೊಂದು ಪ್ರವೇಶ, ಯಾಕಂದರೆ ಇದನ್ನು ಈ ಯೂಶಲಿ ಡಿಜಿಟಲ್ ಫ್ಲಾ ಪ್ಲಾಟ್ಫಾರ್ಮ್ ಆಗಿರೋದ್ರಿಂದ ಈ ಅಸಂಘಟಿತ ವಲಯರಿಗೆ ಯಾವ ರೀತಿಯಲ್ಲಿ ಮೊಬೈಲ್ ಯೂಸ್ ಮಾಡಬೇಕು ಅಥವಾ ಯಾವ ರೀತಿಯಾದಂಥ ಟೆಕ್ನಾಲಜಿಯನ್ನು ಯೂಸ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಬೇಸಿಕ್ ಒಂದು ಇನ್ಫಾರ್ಮೇಷನ್ ಇಲ್ದಲೇ ಇರೋದು ಕೂಡ ಆಗಿರುತ್ತೆ. ಇನ್ನೊಂದು ಡೇಟಾ ಗೋಪ್ಯತೆ ಅಂತ ಕರಿತೀವಿ. ಅಂದರೆ ಇಲ್ಲಿ ನೀಡುವಂತಹ ಮಾಹಿತಿ, ಯಾಕಂದ್ರೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಬೇಕಾಗಿರುತ್ತೆ, ಅದು ಆಧಾರ್ ಕಾರ್ಡ್ ಲಿಂಕ್ ಮಾಡಿದ್ಮೇಲೆ ಅದು phone number, O T P ಆಗಿರುತ್ತೆ. ಇದೆಲ್ಲವೂ ಕೂಡ ಎಷ್ಟು ಮಟ್ಟಿಗೆ ಈ ವೈಯಕ್ತಿಕ ಮಾಹಿತಿ ಅನ್ನೋದು ಇದನ್ನು ಗೋಪ್ಯತೆ ಸುರಕ್ಷತೆ ಬಗ್ಗೆ ಒಂದು ಕಳವನ್ನು ಕೂಡ ಕಳವಳತೆ ಅಥವಾ ಕಳವಳನ್ನು ಕೂಡ ವ್ಯಕ್ತಪಡಿಸಲಾಗಿರುತ್ತೆ. ಅಂಡ್ ಈ ಪೋರ್ಟಲ್ನ ಪರಿಣಾಮಕಾರಿತ್ವ ಏನಿರುತ್ತೆ, ರಾಜ್ಯ ಮಟ್ಟದ ಡೇಟಾಬೇಸ್ಗಳೊಂದಿಗೆ ತಡೆರಹಿತ ಏಕೀಕರಣ ಮತ್ತು ಪ್ರಯೋಜನ ಲೈಕ್ ನಿಜವಾದ ವಿತರಣೆಯನ್ನು ಅವಲಂಬನೆ ಮಾಡಿರುತ್ತೆ. ಸೊ ಅದರಿಂದಾಗಿ ಇದಿಷ್ಟನ್ನು ನಾವು ಸವಾಲುಗಳು ಅಥವಾ ಟೀಕೆಗಳಂತಾನೆ ಕರೆಸಬಹುದು. ಇದಿಷ್ಟು e-shram portal ಬಗ್ಗೆ ಇರುವಂಥ ಸ ಒಂದು ಸಮಗ್ರ ಮಾಹಿತಿ. ಸೊ ಈ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂತ ಬಸ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.